ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕಕ್ಕೆ ಸಮಸ್ಯೆಗೆ ಪರಿಹಾರ ಕಂಡುಕೊಡ್ಬೇಕು ಅಂತೇಳಿ ಪ್ರತಿ ವಿಧಾನಸಭಾ ಅಧಿವೇಶನದಲ್ಲೂ ಕೂಡ ಚರ್ಚೆ ನಡೆದಿದೆ ಈ ಬಾರಿ ಬಿ ಜೆ ಪಿ ಒಂದು ತೀರ್ಮಾನ ತೆಗೆದುಕೊಂಡು ನಮ್ಮೆಲ್ಲ ಬಿ ಜೆ ಪಿಯ ಮುಖಂಡರು ಮತ್ತು ಜೆ ಡಿ ಎಸ್ಸಿನ ಮುಖಂಡರು ನಾವೆಲ್ಲರೂ ಕೂಡ ಸೇರಿ ಈ ಸಾರಿ ಬೆಳಗಾವಿ ಅಧಿವೇಶನದಲ್ಲಿ ಮೊದಲಿಗೆ ಉತ್ತರ ಕರ್ನಾಟಕದ ಚರ್ಚೆ ತೆಗೆದುಕೊಳ್ಬೇಕು ಈ ಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಸರಿಪಡಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಅಧಿವೇಶನಕ್ಕೆ ಬಂದರು ಒಟ್ಟು ಸುಮಾರು ಇಪ್ಪತ್ತೊಂದು ಗಂಟೆಗಳ ಕಾಲ ಟ್ವೆಂಟಿ ಒನ್ ಅವರ್ಸ್ ಚರ್ಚೆ ಆಗಿದೆ ಮುಖ್ಯಮಂತ್ರಿಗಳು ಸೇರಿ ವಿರೋಧ ಪಕ್ಷ ನಾಯಕ ನಮ್ಮೆಲ್ಲ ನಾಯಕರು ಸೇರಿ ಇಪ್ಪತ್ತೊಂದು ಗಂಟೆ ನನಗನಸ್ತತೆ ಎಲ್ಲನೂ ಕೂಡ ಹೊಳೆಯಲ್ಲಿ ಹೊಣೆಯಲ್ಲಿ ಹುಣಸೆಯಡಿಕ್ಕಾಗುತ್ತೆ ಒಂದೇ ಒಂದು ಭರವಸೆಯೂ ಕೂಡ ಮುಖ್ಯಮಂತ್ರಿಗಳಿಂದ ಬಂದ ಹದಿನಾಲ್ಕು ಬಾರಿ ಹದಿನಾಲ್ಕು ಹಾಂ ಫೈನಾನ್ಸ್ ಮಿನಿಸ್ಟರ್ ಹದಿನಾರು ಬಾರಿ ರಾಜ್ಯದಲ್ಲಿ ಅತಿ ಹೆಚ್ಚು ಬಾರಿ ಬಜೆಟ್ ಅನ್ನು ಮಂಡಿಸಿದಂಥ ಒಬ್ಬ ವ್ಯಕ್ತಿ ಬಾಯಿಂದ ಇವತ್ತು ಉತ್ತರ ಕರ್ನಾಟಕ ಅನ್ಯಾಯ ಆಗಿದೆ ಅನ್ನೋ ಮಾತು ಬಂತಲ್ಲ ಅದೇ ತಪ್ಪು ಅದೇ ಉತ್ತರ ಕರ್ನಾಟಕ ಮಾಡಿರುವಂಥ ಅನ್ಯಾಯ ಅದನ್ನು ಹೇಳೋಕ್ಕೆ ಕಾಂಗ್ರೆಸ್ ಪಾರ್ಟಿಗಾಗಲಿ ಮುಖ್ಯಮಂತ್ರಿ ಏನು ಯೋಗ್ಯತೆ ಇದೆ ಅಂತ ನಾನು ಕೇಳಿ ನೀವೇ ಹದಿನಾರು ಬಾರಿ ಬಜೆಟ್ ಅನ್ನು ಮಂಡಿಸಿ ಉತ್ತರ ಕರ್ನಾಟಕ ಅನ್ಯಾಯ ಆಗಿದೆ ಅಂದ್ರೆ ಇಟ್ ಈಸ್ ಯುವರ್ ಫೇಲರ್ ಆದವರೆಲ್ಲ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಅವರೇ ಎಲ್ಲ ಅರವತ್ತು ವರ್ಷ ಮುಖ್ಯಮಂತ್ರಿಗಳು ನಿಮ್ಮವರೇ ಪಿ ಡಿ ಮಂತ್ರಿ ನಿಮ್ಮವರೇ ನೀರಾವರಿ ಮಂತ್ರಿ ನಿಮ್ಮವರೇ ಸತತವಾಗಿ ನೀರಾವರಿ ಮಂತ್ರಿಗಳು ಸತತವಾಗಿ ಡಿ ಮಂತ್ರಿಗಳು ಯಾಕೆ ರಸ್ತೆಗಳ ಹಳ್ಳ ಬಿದ್ದಿದೆ ಯಾಕೆ ನೀರಾವರಿ ಯೋಜನೆಗಳು ಒಂದು ಹಣ ಬಿಡುಗಡೆ ಮಾಡ್ತಾ ಇಲ್ಲ ಕೃಷ್ಣೆಯ ಕಣ್ಣೀರು ಕೃಷ್ಣಗೆ ಒಂದಕ್ಕೆ ಐವತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ಪುಸ್ತಕನೇ ಬಂದಿದ್ರು ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ಅಂದ್ರು ಈಗ ಹೇಳ್ತಾರೆ ಮಾತು ಬದಲು ಮಾತು ಬದಲು ಏನು ಹೇಳ್ತಾರೆ ಇಡೀ ರಾಜ್ಯಕ್ಕೆ ಅಂತ ಹೇಳಿದ್ರು ನಾಶ ಆಗ್ಬಾರಿಗೆ ಪುಸ್ತಕ ಪ್ರಿಂಟ್ ಮಾಡುವ ಜ್ಞಾನ ಇರಲಿಲ್ಲ ಉತ್ತರ ಕರ್ನಾಟಕಕ್ಕೆ ಭರವಸೆ ಕೊಟ್ಟಿದ್ರು ಎರಡು ಎರಡು ಅಧಿವೇಶನದಲ್ಲಿ ಇವತ್ತೇನ್ ಹೇಳ್ತಾ ಇದಾರೆ ಕೋರ್ಟ್ ಅಲ್ಲಿ ಸ್ಟೇ ಇದೆ ಟೆಂಡರ್ ಕರೆಯಲಾಗುವುದು ಆಯೋಗ ನೇಮಕ ಮಾಡಿದ್ದೀರಿ ಗೋವಿಂದ ರಾವ್ ಗೋವಿಂದ್ ಗೋವಿಂದರಾವ್ ಆಯೋಗ ನೇಮಕ ಮಾಡಿದ್ದೀರಿ ಒಂದು ವರ್ಷ ಆಯ್ತಾ ಎರಡು ವರ್ಷ ಆಯ್ತಾ ಗೋವಿಂದರಾವ್ ಆಯೋಗ ಇದು ಎರಡೂವರೆ ವರ್ಷ ಆರು ತಿಂಗಳಲ್ಲಿ ವರದಿ ಅಂತ ಹೇಳಿದ್ರಿ ಆರು ಹನ್ನೆರಡು ಎಲ್ಲ ಮೂವತ್ತಾರು ಎಲ್ಲ ಆಗೋಯ್ತು ಇನ್ನೂ ವರದಿ ಬ್ರೇಕಪ್ ಮಾಡ್ತಾ ಇದ್ದಾರಂತೆ ವರದಿ ಅಂದ್ರೆ ಈ ಸರ್ಕಾರ ಫೇಲ್ ಸುಳ್ಳೇ ಸುಳ್ಳು ಮುಖ್ಯಮಂತ್ರಿ ಅಪ್ಪಟ್ಟ ಸುಳ್ಳುಗಾರ ಹೇಳಿದ್ದೆಲ್ಲ ಸುಳ್ಳು ಇವತ್ತೇನೋ ನಮ್ಮ ಜ್ಞಾನೇಂದ್ರ ಹೇಳ್ತಾ ಇದ್ರು ಉತ್ತರ ಕರ್ನಾಟಕದ ಬಂದಿದ್ದೀರಿ ಬಹಳ ಭರವಸೆಗಳನ್ನು ಬರ್ತೈತೆ ಅಂತ ಉತ್ತರ ಕರ್ನಾಟಕದ ಮನೆ ಮನೆಯಲ್ಲೂ ಕೂಡ ಜನ ಯೋಚನೆ ಮಾಡ್ತಾ ಇದ್ದಾರೆ ಏನೋ ಇವತ್ತು ನಮಗೆ ಮುಖ್ಯಮಂತ್ರಿ ಅನೌನ್ಸ್ ಮಾಡ್ಬಿಡ್ತಾರೆ ನಮ್ಮೆಲ್ಲ ರಸ್ತೆಗಳು ಸರಿ ಹೋಗ್ತದೆ ಆಸ್ಪತ್ರೆ ಸರಿ ಹೋಗ್ತದೆ ಹೊಸ ಮನೆ ಸಿಗ್ತೈತೆ ಕರೆಂಟ್ ಬಂದ್ಬಿಡುತ್ತೆ ನಮಗೆ ಇವತ್ತು ಕರೆಂಟೇ ತೆಗೆದುಬಿಟ್ಟು ಉತ್ತರ ಕರ್ನಾಟಕದ ದೀಪವನ್ನೇ ಹರಿಸಬಿಟ್ಟು ಮೋಸ ಮೋಸ ಇದು ಕಾಂಗ್ರೆಸ್ ಅವರು ಇವತ್ತು ಉತ್ತರ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ ಯಾವುದೇ ಘೋಷಣೆ ಮಾಡ ಯಾವುದೇ ಹಣವನ್ನ ಘೋಷಣೆ ಮಾಡದೆ ಯಾವುದೇ ಅಭಿವೃದ್ಧಿ ಕಾರ್ಯವನ್ನು ಘೋಷಣೆ ಮಾಡದೆ ಇಡೀ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಕೊಟ್ಟಿರೋ ರೈಲ್ವೆ ಯೋಜನೆಗೆ ಜಮೀನು ಕೊಟ್ಟಿಲ್ಲ ಇವರು ಯೋಗ್ಯತೆಗೆ ಕೇಂದ್ರ ಸರ್ಕಾರ ಕಸ ವಿಲೇವಾರಿಗೆ ಬಿಡುಗಡೆ ಆಗಿರುವಂತ ಹಣಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಕೊಟ್ಟಿಲ್ಲ ಇವರು ಯೋಗ್ಯತೆಗೆ ದೇವಸ್ಥಾನ ಎಲ್ಲಮ್ಮ ಎರಡ್ನೂರ ಹದಿಮೂರು ಕೋಟಿ ಕೇಂದ್ರ ಸರ್ಕಾರ ಪ್ರಸಾದ ಯೋಜನೆ ಅಭಿವೃದ್ಧಿಗೆ ಎರಡು ಹದಿಮೂರು ಕೋಟಿ ಪ್ರಾರಂಭ ಮಾಡಕ್ಕೆ ಯೋಗ್ಯತೆ ಇಲ್ಲ ಬೆಳಗಾವಿ ಕೆರೆಗಳಿಗೆ ಸುಮಾರು ಐವತ್ತು ಕೋಟಿಯಷ್ಟು ಹಣ ಉಪಯೋಗ ಮಾಡ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲ